ಯವ್ವ ಪುಣಿ, ಆಯ್ತೇನೆ ಮರಗಿತ್ತಿ? ಟೈಮ್ ಆಯ್ತು. ನಿನ್ನ ಗಂಡ ಮೇಲೆ ಎಲ್ಲಾರು ನೋಡಂಗೆ ಕಿಚಾಡ್ತಾನೆ. ಬಾರೆ ಬೇಗ, ಟೈಮ್ ಆಯ್ತು. ಆಯ್ತಾ ಪೂರ್ಣಿ, ನಿನ್ನ ಗಂಡ ಲೇಟ್ ಆಯ್ತು ಅಂತ ಬೈತ ನಮಕ್ಕೆ. ಬಿರ್ನ್ ಬಾ, ಎಷ್ಟೊತ್ತು ರೆಡಿ ಆಯ್ತಿ? ಇದೆಯಾ ಸೀರೆ? ಬ್ಲೌಸ್ಗೆ ಎಷ್ಟು ಕೊಟ್ಟೆ ಅಂದೆ? ಉಕ್ಕಣತ್ತೆ, ಇದೇ ಸೀರೆ ಚಂದಕದ. ಬ್ಲೌಸ್ಗೆ ಎರಡೂವರೆ ಸಾವಿರ ಕೊಟ್ಟೆ ಕಣತ್ತೆ. ಓಹೋ, ಹನ್ನೆರಡು ಸಾವಿರ ಸೀರೆಗೆ, ಎರಡೂವರೆ ಸಾವಿರ ಬ್ಲೌಸ್ಗೆ. ಚೆನ್ನಾಗಿ ಕಂಡು ಏನು ಮಾಡತ್ತು? ಚೆನ್ನಾಗದೆ, ಬಿನ್ ಬಾ. ಮಗ ಎಲ್ಲ? ಮಗ ಆಚೆಲೆ ಅವಳೆ, ಅವಳು ಆಗ್ಲೇ ರೆಡಿ ಮಾಡಿಬಿಟ್ಟಿದ್ದೆ. ಕರ್ಕೊಳ್ರಿ, ಬಂದೆ ನಾನು. ಸಸಿ ಬರಲ್ವೇ? ಅವಳು ಬರಕ್ಕಿಲ್ವಂತೆ. ಅವಳಿಗೆ ಆಮೇಲೆ ಯಾವಾಗಾರ ಹೋಗೋಣ ಅಂತ ಹೇಳೋಳೆ. ಈಗ ಅವಳು ಬಿಡು, ಇರ್ಲಿ ಮನೇಲಿ, ನಾವು ಬಿರ್ನ್ ಪೂಜೆ ಮುಗಿಸ್ಕೊಂಡು ಬಂದ್ಬಿಡೋಣ ಬಾ. ಆ, ಮಗನ ಆಚೆ ಅದಲ್ವಾ, ಕರ್ಕತೀನಿ ನಾನು. ನೀನು ಬಿರ್ನ್ ಬೇಗ ಬಾ, ಬಾಕಿ ಮುಂದಕ್ಕೆ ಹಾಕಪ್ಪ ಅವಳಿಗೆ ಹೇಳ್ಬಿಟ್ಟು. ಹ್ಞೂ ಸರಿ ಕಣತ್ತೆ, ಆಯಿತು. ಈ ಸೀರೆ ಯಾರು ಕೂಡ ತಕೊಂಡೆ ಅಂದೆ? ಏ ಪುಟಕ್ಕ ಅಂತ ಹೇಳಿದ್ನಲ್ಲ. ಬತ್ತನಿಯ ಅವಳ ಮನ್ಗೋಗಿ ಇಂಥದೇ ಸೀರೆ ತಕೊಂಡು ಬಂದು ನನ್ನ ಮಗಳಿಗೆ ಕೊಡಬೇಕು. ಹಾಂ ಹಾಂ, ನಮ್ಮ ಅತ್ತೆ ಹೊಟ್ಟೆೊಳಗೆ ಹುಣ್ಸೆಹಣ್ಣು ಕಿಚ್ಕೊಂಡಂಗಾಯ್ತೇನೋ, ಹೆಂಗದೆ ಸೀರೆ ಬ್ಲೌಸು ಅಂತವ. ಅದಕ್ಕೆ ಉಸಿರು ಬಿಡ್ದಂಗೆ ಓಡ್ಬಿಟ್ಲು. ಹ್ಞೂ ಚಂದಕ್ಕದಲ್ವಾ? ಚೆನ್ನಾಗೆಲ್ಲ ಇರ್ತದ. ಹೆಚ್ಚು ಕಡಿಮೆ ಹದಿನೈದು ಸಾವಿರ ಖರ್ಚು ಮಾಡಿದ್ದೀನಿ ಸೀರೆಗೆ ಬ್ಲೌಸ್ಗೆ. ಹ್ಞೂ ಚೆನ್ನಾಗದೆ, ಚೆಂದಾಗಿ ಕಾಣಿಸ್ಬೇಕು ಅಂತ ಅಲ್ವೇ ಅವತ್ತಿಂದ ಕುಡಿಕಿದ್ದ ಸೀರೆಗೆ ಸುರಿದಿರೋದು. ಇನ್ಮೇಕೆ ಇಂಥದ್ದೇನು ಇದ್ರಪ್ಪ ಅಂತ ತಕೊಂಡು ಉಟ್ಕೋತಾ ಇರೋದೆಯಾ, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಕಷ್ಟಪಟ್ಟಿದ್ದು. ಅಯ್ಯ, ಈ ಸಸಿ ಯಾಕೆ ಬೇರೆ ಬರಲ್ಲ ಅಂತಂತೆ. ಇವಳು ನೀವಳಿಗೆ ಬಂದು ಬೇರೆ ಮಾಡಿಕ್ಬೇಕೋ ಇಲ್ಲ ಏನು ಕತಿಯೋ. ಹ್ಮ್, ಸರಿ ಹೇಳ್ಬಿಟ್ಟು ಹೋಗೋಣ ಅತ್ತಿಗೆ, ಏನಾರು ಮಾಡ್ಕೊಳ್ಳಿ. ಎಲ್ಲ ಹೊಟ್ಟೆವ್ರು ಇರಬೇಕು. ನಾನು ಇಷ್ಟು ಚೆನ್ನಾಗಿ ರೆಡಿ ಬರ್ತೀನಿ, ಅವಳು ಹಳೆ ಚೂಡಿದಾರ ಯಾಕೆ ಬರಬೇಕಲ್ಲ ಅಂತವ. ಯವ್ವ ಎಲ್ಲ ಸರಿ, ನನ್ನ ಗಂಡೇನಾರು ಕೇಳಿದ್ರೆ ನಮ್ಮ ಅವನ ಹೆಸರು ಹೇಳಲ್ಲ? ನಮ್ಮ ಅವ್ವಲ್ಲಿ ಬತ್ತಾಳಲ್ಲ, ಕೇಳಿಗಿಲ್ಬಿಟ್ರೆ? ಏ ಹಂಗೆ ಮಾಡೋಕ್ಕಿಲ್ಲ, ಪೂಜೆ ಬಿಜ್ಜಿಲ್ಲ ಅವ್ರು ಇರ್ತಾರೆ, ಅದೇನು ಕೇಳೋರು ಬಿಡುತ್ತೆ. ಹಿಂಗೋ ಸೀರೆ ಚೆನ್ನಾಗದೆ, ಅಲ್ಲಿ ಬಂದವರೆಲ್ಲರೂ ಕಣ್ಕುಕ್ಬೇಕು. ಭುವಿ ಹೇಳ್ತಾರೆ ಹಿಂಗೆ ಕಾಣಿಸ್ತದೆ ಅಂತ ಯಾರು ಹೇಳ್ದೆ ಹೋದ್ರು. ಏ ಪೂರ್ಣಿ ಬಾ ಬಿರ್ನೆ, ಈಚೆಗೆ ಉಂಡಲ್ಲ ಅಂತ್ಯಾ? ಅಯ್ಯ ಅತ್ತೆ, ಪೂಜೆ ಸಾಮಾನೆಲ್ಲ ತಕೊಂಡ್ರೆ? ಅಯ್ಯ ನಿಮ್ಮ ಮಾವ ಆಲೆ ತಕೊಂಡವ್ರು ಇಷ್ಟೊತ್ತು ಫ್ಯಾಕ್ಟ್ರಿ ತವೇ ಇರ್ತಾರೆ. ಬಿರ್ನ್ ಬಾ, ನಾವು ಹೋಗ್ಬೇಕು ಒಳಗೆ. ಏನು ಮಾಡ್ತಿ? ಮಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಾ ಬಿರ್ನ್, ಬಾಕ್ಲು ಮುಂದೆ ಹಾಕೊಂಡು. ಬಂದೆ ಬಂದೆ, ನಡೀರಿ. ಸೀರೆ ಸರ್ಗು ಪಿನ್ ಮಾಡಿರೋದು ಎಲ್ಲ ಸರಿಗದಲ್ವಾ? ಹ್ಞೂ. ಹಲೋ ಶಶಿ, ಏನು ಮಾಡ್ತಿದ್ದಿ? ಏನು ಮಾಡೋಣ, ನಿಮ್ಮ ಮಗಳಿಗೆ ಹಾಲು ಕುಡ್ಸ್ ಮನ್ಸಿವ್ನಿ, ಈಗ ನಾನು ಸ್ನಾನಕ್ಕೆ ಹೋಯ್ತಾ ಇದ್ದೆ. ಓ ಹಂಗ, ಏನು ನಾಷ್ಟ ಮಾಡಿದೆ? ನಾಷ್ಟ ಏನು ಮಾಡಿಲ್ಲ, ಈಗ ಹೋಗಿ ಮಾಡ್ಕೋಬೇಕು. ಏನು ಮಾಡ್ಕೋಬೇಕೆ? ಯಾಕೆ, ಮನೆಯಾಗ ಯಾರು ಇಲ್ವೇ? ಇಲ್ಲ, ಅವ್ವ ಎಲ್ಲರೂ ಇವತ್ತು ಫ್ಯಾಕ್ಟ್ರಿ ಪೂಜೆ ಅಲ್ವೇ, ಅಲ್ಗೋಗೋರೆ. ಅದಕ್ಕೆ ನಾನು ನಾಷ್ಟ ಮಾಡ್ಕೊಂತ ಅವ್ವ ಸರಿ ಅಂತ ಅಂದೆ. ಏನಿಲ್ಲ, ಬೆಳಗ್ಗೆ ಹೊತ್ತು ಬರೀ ಗಂಜಿನಿಯ ಎಲ್ಲ ರೆಡಿ ಮಾಡಿಕ್ಕವ್ರೆ, ಹೋಗಿ ಮಾಡ್ಕೊಬಿಡ್ತೀನಿ. ಅದು ಬೆಳಿಗ್ಗೆ ಅವ್ರು ಅಷ್ಟೊತ್ತಿಗೆ ಹೋದ್ರಲ್ಲ, ಮಾಡಿಕ್ಬಿಟ್ಟವ್ರೆ, ಯಾರೋಗಿದ್ರೆ ತಿನ್ನಕ್ಕೆ ಹಾಕಿಲ್ಲ, ಅದಕ್ಕೆ ನಾನೇ ಮಾಡ್ಕೊತೀನಿ ಅಂತ ಒಪ್ಕೊಂಡೆ. ಈಗ ಹೋಗಿ ಆ, ಸ್ನಾನ ಮಾಡ್ಕೊಬಂದು ಮಾಡಿಬಿಟ್ಟು ತಿನ್ಕೊಂಡು ಮನಿಕತ್ತೀನಿ. ಅವರು ಇನ್ನು ಸ್ವಲ್ಪ ಹೊತ್ತು ಬಂದ್ಬಿಡ್ತಾರೆ. ಓ ಹಂಗಾ, ಆ, ಸರಿ. ಮಧ್ಯಾಹ್ನಕ್ಕೆ ಬರ್ತಾರೋ ಇಲ್ಲ ಏನಾರು ತಂದ್ಕೊಡ್ಲೋ? ಏನು ಬೇಡ ಸುಮ್ಕಿರಿ, ಅವ್ರು ಬರ್ತಾರೆ ಕಣ, ಅಲ್ಲೇನು ಮಾಡ್ತಾರೆ? ಈಗ ಒಂದು ಟೈಮಿಗೆ ನಾನೇ ಬಿಸಿ ಬಿಸಿ ಬೇಕು ಅಂತ ಮಾಡ್ಕೊತೀನಿ ಹಿಂದೆ. ಆ, ನೀವು ಏನು ನಾಷ್ಟ ಮಾಡ್ಕೊಂಡ್ರಿ? ಏನು ಮಾಡ್ತಿದ್ದೀರಿ? ಏನಿವತ್ತು ಒತ್ತಾರೆ ಫೋನ್ ಮಾಡಿಬಿಟ್ಟಿದ್ದೀರಿ? ಏನು ಮಾಡೋಣ, ಎಂಡ್ರು ಮಗಳು ನೆನಪಾದರು ಅದಕ್ಕೆ ಮಾಡಿದೆ. ಮಾಡಬಾರ್ದೆ?
ಇದೊಳ್ಳೆ ಚೆನ್ನಾಗಿದೆ, ಮಾಡಲ್ಲ ಅಂತ ನಾನೇ ಕೇಳುವಾಗ ಮಾಡಬಾರ್ದೆ ಅನ್ನಿ. ನಾಷ್ಟ ಏನು ಮಾಡ್ಕೊಂಡ್ರಿ? ಇಲ್ಲ ಎಲ್ಲಾರು ಹೋಗಿ ಆಚೆಗಡೆ ತಿಂದ್ರೋ ಹೆಂಗೆ? ಉಕ್ಕಣೆ ಹೇಳೇನ್ರಿ, ನನ್ನ ಹೆಂಡ್ರು ಪಾಪ ಒತ್ತಾರನೇ ಎದ್ದು ಬೇಕು ಬೇಕಾದ ಬಿಸಿ ಬಿಸಿಯಾಗಿ ಮಾಡಿಕೊಳ್ಳೆ, ತಿಂದಿರ ಇನ್ನೇನು ಮಾಡೋಣ, ಕೊಬ್ಬೆಚ್ಚಾಗಿ ಆಚ್ಕೋಗಿ ತಿನ್ಕೊಬತ್ತೀನಿ ಅಲ್ವೇ? ಆಹಾ, ಇದಕ್ಕೇನು ಕಮ್ಮಿ ಇಲ್ಲ ಕಣೆ ಹೇಳಿ. ಮಾಡುವಾಗ ತಿಂದಂಗೆ ಓಡಾಡೋದು, ಮಾಡದೇ ಇದ್ದಾಗ ಹಿಂಗೆಲ್ಲ ಆಡೋದು. ಸರಿ ಸರಿ, ಏನು ಮಾಡ್ತಿದ್ರಿ ನೀವು? ಇನ್ನೇನು ಮಾಡೋಣ, ಕೆಲಸದವರೆಲ್ಲ ಬಂದರು, ಅವರೆಲ್ಲರೂ ಕೆಲಸ ಮಾಡ್ತಾವ್ರೆ. ಸರಿ, ಯಾವಾಗಲೂ ಆಚೆ ಎಂತಕ್ಕೆ ದುಡ್ಡಿಕ್ಕದು ಅಂತೇಳಿ ಮೊಬೈಲ್ ನೋಡ್ಕೊಂಡು ನಾನೇ ಟೀ ಮಾಡಿ ಅವ್ರಿಗೆಲ್ಲರಿಗೂ ಕೊಟ್ಟೆ. ಈಗ ಹಂಗೆ ಯೋಚನೆ ಮಾಡ್ತಿದ್ದವನು ಟೀನೇ ಮಾಡಿದ್ದೀನಂತೆ, ಒಂದಿಷ್ಟು ನಾಷ್ಟ ಏನಾರು ಮಾಡ್ಕೊಂಡು ತಿಂದರೆ ಒಳ್ಳೇದಲ್ವೇ ಅನ್ಕೊಂಡು ಅದಕ್ಕೆ ಏನು ಮಾಡೋದು, ಏನು ಮಾಡೋಕ್ಕೂ ಬರೋಕ್ಕಿಲ್ಲ, ಏನು ಸಾಮಾನದು ಗೊತ್ತೂ ಇಲ್ಲ ಅಂದ್ಬಿಟ್ಟು ಎಂಡ್ರಿಗೆ ಫೋನ್ ಹಚ್ಚಿದ್ದೀನಿ. ಎಂಡ್ರು ಇವಾಗ ಏನಾರ ಹತ್ತು ನಿಮಿಷಕ್ಕೆ ಆಗುವಂಥದ್ದು ಹೇಳಿ ಕಟ್ಬಿಟ್ರೆ ಪಟ್ಟಕ್ಕಂತ ಮಾಡಿಬಿಟ್ಟು ತಟಕ್ಕಂತ ತಿನ್ಬಿಟ್ಟು ಕೆಲಸ ನೋಡಬೇಕು. ಓ, ಹತ್ತು ನಿಮಿಷಕ್ಕೆ ಪಟಕ್ಕಂತ ಮಾಡಿ ತಟಕ್ಕಂತ ತಿನ್ಬಿಡ್ತೀರೇ? ಅಕ್ಕಿ ಬೇಳೆ ಎಲ್ಲ ಒಂದು ತಟ್ಟೆ ಗುಡ್ಡ ಹಾಕೊಂಡು ತಟಕ್ಕಂತ ತಿನ್ಕೊಬಿಡಿ. ಏ ಏನ್ರೆ ಯಾರು ನಾಶ ಮಾಡಿದ್ರು ಕೂಡ ಬಿರ್ನೆ ಆಗುವಂಥದ. ಏನು ಮಾಡಿರಿ ನೀವು? ನಿಮ್ಗೇನು ಬರ್ತದೆ? ಚಪಾತಿ ರೊಟ್ಟಿ ಹಾಕಕ್ಕಂತೂ ಬರೋಕ್ಕಿಲ್ಲ, ಅವೆಲ್ಲ ಮಾಡೋದು ನಿಮ್ಗೆ ಆಗಕ್ಕೆ ಇಲ್ಲ ಬಿಡಿ. ಉಪ್ಪಿಟ್ಟನ್ನ ಮಾಡ್ಕೊಳ್ಳಿ ಅಂದ್ರೆ ಅಲ್ವಾ ಇಲ್ವಾ ಮಾಡ್ಬಿಟ್ರೆ ಆಮೇಲೆ ಅದನ್ನೇ ತಗೊಂಡು ಬಿಸಾಕ್ತೀರಿ. ಹ್ಞೂ ಸರಿ, ಚಿತ್ರಾನ್ನ ಮಾಡ್ಕೊಳ್ಳಿ, ಇಲ್ಲ ಟೊಮೆಟೊ ಗೊಜ್ಜು ಅನ್ನ ಮಾಡ್ಕೊಳ್ಳಿ. ಟೊಮೆಟೊ ಗೊಜ್ಜೆ? ಹ್ಞೂ ಹ್ಞೂ ನೆನ್ನೆ ನೋಡಿದೆ ನೀನು ಅಜ್ಜಮ್ಮ ಇಬ್ಬರು ಸೇರಿ ಬೆಳೆಸಿರೋಲ್ಲ ಟೊಮೆಟೊ ಗಿಡ, ಏನು ಚೆನ್ನಾಗಿ ಟೊಮೆಟೊ ಬಿಟ್ಟವೆ ಅಂತೀಯಾ? ಅದೇ ಮಾಡ್ತೀನಿ ಹೇಳು. ಹ್ಞೂ, ಅವೆಲ್ಲ ಬಿಟ್ಟವ, ನಾನಿದ್ದಾಗ ಇನ್ನೂ ಹೂವು ಆಗಿರಲಿಲ್ಲ. ಚೆನ್ನಾಗವ ಹಂಗಾರೆ. ಸರಿ, ಎಷ್ಟು ಬಿಟ್ಟವೆ? ಜಾಸ್ತಿ ಬಿಟ್ಟವ ಕಮ್ಮಿ ಬಿಟ್ಟವ ಒಂದೊಂದು ಗಿಡದಾಗೆ? ಅದನ್ನೇ ಕೇಳಿ ಅಂದರೆ ಒಂದೊಂದ್ರಾಗೆ ಕಮ್ಮಿ ಅಂದರೂ ಅರ್ಧ ಕೆ ಜಿ ಬರ್ತದೆ ಒಂದೊಂದು ಗಿಡದಾಗ, ಅಷ್ಟಿಷ್ಟಪ್ಪ ಹಣ್ಣುಗಳು ಚೆನ್ನಾಗವೆ. ಸರಿ ಹಂಗಾರೆ ಒಂದು ನಾಲ್ಕು ಟೊಮೆಟೊ ಕಿತ್ಕೊಳ್ಳಿ, ಒಂದೆರಡು ಈರುಳ್ಳಿ ಕಿತ್ಕೊಳ್ಳಿ. ಅಯ್ಯ, ಕಿತ್ಕೊಳ್ಳೋಕೆ ಎಲ್ಲೋತೀರಿ, ಅದನ್ನು ನಾನು ಬೆಳೆಸೇ ಇಲ್ಲ, ಮನೇಲೇ ಇದ್ದತ್ತೇನೋ, ಇಲ್ಲೇ ರಸಿದಪ್ಪಗೆ ಮನೇಲಿ ಇಸ್ಕೊಳ್ಳಿ. ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಸಣ್ಣ ಗುತ್ತರಿಸ್ಕೊಂಡು ಒಂದಿಷ್ಟು ಕೊತ್ತಂಬರಿಯ ಇದ್ರೆ ಹಾಕಿ, ಇಲ್ಲೇ ಏನು ಮಾಡಿರಿ ಪಾಪ ನೀವು, ಎಲ್ಲ ಹಾಯ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಕಡೆಗೆ ಅನ್ನಕ್ಕೆ ಇಕ್ಕೊಳ್ಳಿ. ಅನ್ನಕ್ಕೆ ಒಂದು ಲೋಟ ಅಕ್ಕಿ ಹಾಕ್ಬಿಟ್ಟು ಒಂದೂವರೆ ಗ್ಲಾಸ್ ನೀರು ಹಾಕ್ಬಿಟ್ಟು ಅನ್ನ ಮಾಡ್ಕೊಳ್ಳಿ. ಅದು ಹೆಂಗೆ ಏನು ಅಂತ ತೀರಾ ಗೊತ್ತಾಗಿಲ್ಲ ಅಂದರೆ ಹೆಂಗಿರು ನಿಮ್ಮ ಟೀಚರ್ ಅವರಲ್ಲ ಮೊಬೈಲಾಗೆ, ಅವ್ರನ್ನ ಕೇಳ್ಕೊಳ್ಳಿ, ಹೇಳ್ಕೊಡ್ತಾರೆ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ನೀರು ಹಾಕ್ಬೇಕೆ? ಅಯ್ಯ ಯಪ್ಪ, ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು, ಇಲ್ಲ ಇನ್ನೊಂದು ಅರ್ಧ ಲೋಟ ಜಾಸ್ತಿನೇ ಹಾಕ್ರಿ, ಕಮ್ಮಿ ಹಾಕ್ರೆ ಮುಳ್ಳಕ್ಕಿ ಆಯ್ತದೆ. ಓ ಹಂಗ? ಆಮೇಲೆ ಟೊಮೆಟೊ ಗೊಜ್ಜಿಗೆ ಏನೇನು ಮಾಡಬೇಕು ಅಂದರೆ ಈ ಅಕ್ಕಿ ಹಾಕಿದ್ರ ಅದಕ್ಕೆ ನೀರು ಹಾಕಿದ್ರ, ಅಯ್ಯೋ ಫಸ್ಟು ಅಕ್ಕಿ ಹಾಕಿದ್ರೆ ತಡ್ಕೊಳ್ಳಿ ಒಂದ್ಕಿತ, ಆಮೇಲೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಒಂದು ಕಡೆ ಒಲೆ ಮೇಲೆ ಇಡ್ರಿ, ಇನ್ನೊಂದು ಕಡೆ ಬಾಣಲಿ ಇಟ್ಬಿಟ್ಟು ಹೆಚ್ಚಿಟ್ಟಿರ್ತೀರಲ್ಲ ಒಂದೊಂದೇ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಕರಿಕೊಂಡು ಕರಿಕೊಂಡು ಎಣ್ಣೆ ಒಳಗೆ ಹಾಕ್ಲಿಕ್ಕೆ ಟೊಮೆಟೊ ಹಾಕಿ ಹುರಿದ್ಬಿಟ್ಟು ಅದಕ್ಕೆ ಒಂಚೂರು ಮೆಣಸಿನ ಪುಡಿ ಅರಿಶಿನ ಪುಡಿ ಹಾಕಿ ಇಳಿಸುವಾಗ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸಿ ಗಮ್ಮಂತ ವಾಸನೆ ಬರೋವರೆಗೂ ಬೇಯಿಸ್ಕೊಳ್ಳಿ. ಆಮೇಲೆ ಕಾಯ್ತದೆ, ಅನ್ನ ಹಾಕೊಂಡು ಗೊಜ್ಜು ಹಾಕೊಂಡು ಕಸ್ಕೊಂಡು ತಿನ್ಕೊಳ್ಳಿ ಅಷ್ಟೇ. ಮತ್ತೆ ಈಗ ಇನ್ನೂ ಬಂದಿಲ್ಲ, ಹೋಗಿ ಮಾಡಿದ್ಮೇಲೆ ಬರ್ತದೆ. ಆಮೇಲೆ ತಮ್ಮ ಫೋನ್ ಮಾಡಿ ಹೆಂಗಾಗದೆ ಅಂತ ಹೇಳ್ತೀವಿ. ಹಿಂಗೆ ದಿವಸ ಒಂದೊಂದು ಅಡುಗೆ ಹೇಳ್ಕೊಳ್ಳಿ. ಹೆಂಗಿರು ನೀವಿನ್ನ ಮಗ ಕರ್ಕೊಬಂದ್ರು ಮಗ ಸುಧಾರಿಸ್ಕೊಂಡು ಮಾಡ್ಕೊಂಡು ಮಗಿಗೆ ಒಂದು ವರ್ಷ ತುಂಬ ಗಂಟೆ ಅಡುಗೆ ಮನೆಗೆ ಹೋಗೋದು ಅಷ್ಟರೊಳಗೆ ನಾವೇ ಹಿಂಗೆ ಹಂಗೆ ಕಲ್ತ್ಕೊಂಡು ಮಾಡ್ಕೊಟ್ಟೆವು. ಅವೇನು ಕೆಲಸ ಇಲ್ಲ, ನೀವು ಮಗ ಹೇಳ್ಕೊಂಡ್ರೆ ಸಾಕು, ನಾನೆಲ್ಲ ಮಾಡ್ಕೊತೀನಿ. ನನಗೆ ಏನು ಇವತ್ತು ಫ್ಯಾಕ್ಟ್ರಿಗೆ ಹೋಗಿದ್ದೆ? ಫ್ಯಾಕ್ಟ್ರಿಗ ಹೋಗ್ತೀನಿ, ಹೋಗ್ಬೇಕು. ಯಾಕೆ ಇದಕ್ಕೆ ಹಿಂಗೆ ತಡವರಿಸ್ತಿದ್ದೀರಿ? ಫ್ಯಾಕ್ಟ್ರಿಗೆ ಯಾಕೆ ಏನು ಅಂತ ಇದ್ದೀರಿ? ಅದು ಅದು ಏನ್ರೆ ನಿನ್ನ ಕುಟೆ ಮುಚ್ಚಿಕ್ಕಕ್ಕೆ ಹಾಕಿಲ್ಲ ನನ್ನ ಕೈಲಿ. ನಾನು ನಿನ್ನ ಮತ್ತೆ ಫ್ಯಾಕ್ಟ್ರಿಗೆ ಹೋಗಿಲ್ಲ. ಯಾಕ್ರಿ, ಏನಾಯಿತು? ಏನಾರು ಮಾವಯ್ಯ ಅಂದರೆ? ಮಾವಯ್ಯಂಗೆ ಹುಷಾರಿಲ್ಲ. ಕಿಶೋರ ಏನಾರು ಅನ್ನ ಜಗಳ ಗಿಲಕ್ಕಾದ್ರೆ? ಇಲ್ಲ ಅತ್ತಮ್ಮ, ಅತ್ತಮ್ಮನೋ ಕಿಶೋರ್ನೋ ಯಾರೋ ಒಟ್ನಾಗ ಬಿಡು. ನಮಗೂ ಅದಕ್ಕೂ ಆಯಿತು, ಮನೆಗೂ ನಮಗೂ ಆಗಿತ್ತು, ಫ್ಯಾಕ್ಟ್ರಿಗೂ ನಮಗೂ ಆಯಿತು. ಮಾವಯ್ಯನ ನೋಡೋಕೆ ಹೋಗಿದ್ದೆ, ಮಾವಯ್ಯಂಗೆ ಹುಷಾರಿಲ್ಲ, ಅವ್ನ ಪಾಡೆ ಪಾಪ ನಂಗೆ ಆಗೋಗಿದೆ. ಈಗೆಲ್ಲ ಕಿಶೋರೊಂದು ಯಜಮಾನ್ಕೆ ಏನೋ ಇದ್ದಕ್ಕಿದ್ದಂಗೆ ಮಕ್ಕೊಡ್ದಂಗೆ ನೀನು ಫ್ಯಾಕ್ಟ್ರಿ ಬರಬೇಡ, ನಾನು ನೋಡ್ಕೊತೀನಿ, ಏನಾದ್ರು ಕೆಲಸ ಇದ್ದಾಗ ಬಾ ಸತೀಸಣ್ಣ ಅಂದ. ಅತ್ತಮ್ಮ ಅಲ್ಲೇ ನಿಂತೋಳು ಸುಮ್ಮನಿದ್ಲು. ಅರ್ಥ ಆಯಿತು ನನಗೆ, ಸುಮ್ಕೆ ಬಂದ್ಬಿಟ್ಟೆ. ಇನ್ಮೇಲೆ ಹೋಗಕ್ಕೆ ಹೋಗಿಲ್ಲ. ಹಾಂ, ಈ ಈ ಟೈಮ್ನಾಗ ಹಂಗಂದ್ರೆ ಈಗೇನು ಮಾಡಿರಿ? ಮನೆ ಬೇರೆ ಕೇಳಿಸಿದಿರಿ, ನಾನು ಇಲ್ಲಿ ಬಂದೆ, ನಿಮಗ ಖರ್ಚು ಹೆಂಗೆ ನಿಭಾಯಿಸ್ತಿದ್ದೀರಿ? ಯಾಕೆ ಅಂತ ಕೇಳಬೇಕಾಗಿತ್ತು. ಯಾಕೆ ಅಂತ ಯಾಕೆ ಕೇಳೋಣ, ಅವ್ರ ಫ್ಯಾಕ್ಟ್ರಿ ಅವ್ರಿಷ್ಟ. ಈಗ ನಮ್ದೇನಾದ್ರು ಇದ್ದತ್ತೆ ಯಾಕೆ ಏನು ಅಂತ ಕೇಳೋಕ್ಕೆ? ಮಾವೇ ಇದ್ದಾಗ ಒಂಥರ, ಈಗ ಹಂಗೆಲ್ಲ ಕೇಳೋ ಸಂದಕ್ಕಿರಕ್ಕಿಲ್ಲ. ಅದಕ್ಕೆ ಸುಮ್ಕೆ ಬಂದ್ಬಿಟ್ಟೆ. ಬಿಡು, ತಲೆ ಕೆಸ್ಕೊಬೇಡ, ನಾನೇನೋ ಒಂದು ಮಾಡ್ತೀನಿ. ನಿನ್ನ ಗಂಡ ಏನು ಸೋಂಬೇರಿ ಅಲ್ಲ ಕಣ, ಎಲ್ಲಿದ್ರು ದುಡ್ದು ಎಂಟ್ರು ಮಕ್ಳನ್ನ ಸಾಕ್ತಾನೆ. ಅಲ್ಲ ಅದು ಹಂಗಲ್ಲ, ಹೇಳಿ ಏನು ಮಾಡ್ತೀರಿ ಇವಾಗ? ಮುರಳಿ ತಾವು ಹೇಳ್ಬೇಕಾಗಿತ್ತು. ಮುರಳಿಗೆ ಹೇಳಿವ್ನಿ, ಅದಕ್ಕೆಲ್ಲ ಏನು ತಲೆ ಕೆಸ್ಕೊಬೇಡ, ಅವನು ಆಫೀಸಿಗೆ ಬಾ ಅಂದ. ನಂಗೆ ಯಾಕೋ ಯಾವ ಸಂಬಂಧಿಕರ ಹತ್ರನೂ ಹೋಗಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಇನ್ಮ್ಯಾಕೆ ನಾನೇ ಏನಾರ ಮಾಡ್ತೀನಿ ಬಿಡು, ಆಗಿದ್ದೆಲ್ಲ ಒಳ್ಳೇದಕ್ಕೆ, ಚಿಂತೆ ಯಾಕೆ ಮಾಡಿ. ಮನೆ ಕೆಲಸಕ್ಕೆ ಏನು ತಲೆ ಕೆಸ್ಕೊಳಕ್ಕಿಲ್ಲ, ಹೆಂಗಿರು ಆ ಸಂತೋಷ ನಂಗೆ ಕೊಡೋ ದುಡ್ಡಿಗೆ ವಜಾಕ್ ಮಾಡಿಸ್ತಾ ಇದೀನಿ. ಮುರಳಿಗೆ ಕೊಟ್ಕೊಳ್ಳೋಣ, ಅವನೇನು ಕೇಳಿಲ್ಲ. ಮನೆ ಹೆಂಗೋ ನಿಭಾಯಿಸ್ತೀನಿ. ನಾನು ಇವತ್ತಿಂದನೇ ಕೆಲಸ ಶುರು ಮಾಡ್ತೀನಿ, ಹೊಸ ಕೆಲಸ ಹಿಡ್ದೀವಿ ಏನ್ರೆ, ನೀನು ಚಿಂತೆ ಮಾಡಬೇಡ. ನೀನು ಬರೋದಕ್ಕೆಲ್ಲ ಸರಿ ಮಾಡ್ಬಿಟ್ಟಿರ್ತೀನಿ, ಮನೆ ಕೆಲಸ ಎಲ್ಲ ಸರಿ ಹೋಗಿರ್ತದೆ. ಆಮೇಲೆ ನಮ್ಮನ್ನು ಯಾರು ಎಲ್ಲಿಂದನೂ ಆಚೆಗೆ ಹೋಗಿ ಅನ್ನೋಕೆ ಆಗಿಲ್ಲ. ನೀ ಏನು ಚಿಂತೆ ಮಾಡಬೇಡ, ನಿನ್ನ ಮಗಿನ ನೋಡ್ಕೊ, ಆರಾಮಾಗಿರು. ನಾನಿಲ್ಲಿ ಹೆಂಗೋ ನಿಭಾಯಿಸ್ಕೊಂಡು ನೀನು ಬರೋದಕ್ಕೆಲ್ಲ ಅಚ್ಚುಕಟ್ಟು ಮಾಡಿರ್ತೀನಿ. ಈಗ ಸದ್ಯಕ್ಕೇನಂದರೆ ಅವ್ನು ಸಂತೋಷ ಕಳ್ಳನ ಮಗ ಒಂದು ಐದು ಸಾವಿರ ಕಾಸು ಕೇಳ್ತಾನೆ, ಅದೊಂದು ತಲೆಯಲ್ಲಿ ಕೊರಿತಾದ ನೋಡವ ನನಗೆ. ಯಾಕಂತೆ ಅವತ್ತೇ ಕೊಡೋ ದುಡ್ಡುಗಲ್ವ ಒಪ್ಸಿದ್ದೀನಿ ನಿಂದಿದ್ದು, ತಿರ್ಗಿ ಯಾಕೆ ದುಡ್ಡು? ಏನು ಮಾಡೋಣ, ಕೆಲಸದವ್ರು ಕೊಡೋಕೆ ದುಡ್ಡಿಲ್ಲ ಕೊಡು, ಆಮೇಲೆ ಅದು ಇದು ಹೆಚ್ಚು ಕಮ್ಮಿ ಮಾತಾಡ್ಕೊಳ್ಳೋಣ ಅಂತವನೆ. ಕೊಡಲಿಲ್ಲ ಅಂದ್ರೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದ. ಅದಕ್ಕೆ ಅದೇ ಟೈಮಿಗೆ ಸ ಮುರಳಿ ಇಲ್ಲಿಗೆ ಬಂದ ಹೇಳಿವ್ನಿ. ಈಗ ಮುರಳಿ ಒಪ್ಕೊಂಡವನೆ, ಅದು ಸರಿ ಅನಿಸ್ತದೆ. ಆದರೂ ಅವನೇನಾರ ಕೈಗೆ ಎತ್ಬಿಟ್ರೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇವನಿ ಅಷ್ಟೆ. ನೀವೇನು ಚಿಂತೆ ಮಾಡಬೇಡಿ, ಮುರಳಿ ಹಂಗೆಲ್ಲ ಮಾಡೋಕ್ಕಿಲ್ಲ. ನಾವು ಅವ್ರ ಕಷ್ಟಕ್ಕೆ ಎಷ್ಟಾಗಿದ್ದೀವಿ, ಅವ್ರು ನಮ್ಮ ಕಷ್ಟಕ್ಕೆ ಆಗೋಕ್ಕಿಲ್ವೇ? ಮುರಳಿ ಹಂಗೆಲ್ಲ ಮಾಡೋಕ್ಕಿಲ್ಲ. ಅಷ್ಟು ಮೀರಿ ಮುರಳಿ ಆಗಲ್ಲ ಅಂದ್ರೂ ನೀವು ನನ್ನ ಒಡವೆ ಆ ಬೀರುನಾಗ ಇಟ್ಟಿವ್ನಿ, ತಗೊಂಡೋಗಿ ಅದೇನಾರ ಮಾಡ್ಬಿಟ್ಟು ಮನೆ ಕೆಲಸ ಮುಗಿಸ್ಬಿಡಿ.
ಏಯ್, ಹಂಗೆ ಹಾಕಿಲ್ಲ, ನಿನ್ನ ನಡುವೆ ನಿಂದೆ ಅದು ಅಲ್ಲೇ ಇರ್ತದೆ, ನಾನೇನೋ ಮಾಡ್ಕೊತೀನಿ. ಮುರಳಿ ಹಂಗೆಲ್ಲ ಮಾಡೋಕ್ಕಿಲ್ಲ. ನಂಗೇನಂದರೆ ಅವ್ನಿಗೆ ಈಗಾಗಲೇ ಐದು ಲಕ್ಷ, ಸಾರಿ ನಾಲ್ಕು ಲಕ್ಷ ಕೊಡಿಸ್ಬೇಕಿತ್ತು, ಈಗ ತಿರ್ಗಾ ಕೇಳೋರೆ ಬೇಜಾರು ಮಾಡ್ಕೊಂಡೇನೇನೋ ಅಂತ ಅಷ್ಟೇ. ಅದು ಬಿಟ್ಟರೆ ನಾನೇನು ತಲೆ ಕೆಡ್ಸ್ಕೊಂಡಿಲ್ಲಪ್ಪ, ಅವನಂತವನಲ್ಲ, ಹೆಂಗೋ ಆಯ್ತದ ಯಾರು ಇಟ್ಟಂಗೆ. ನೀನು ಚಿಂತೆ ಮಾಡ್ಬೇಡ ಬಿಡೇನ್ರಿ, ನೀನು ಆರಾಮಾಗಿರು. ನೀನು ಯಾಕೆ ಹೋಗ್ಲಿಲ್ಲ ಪೂಜೆಗೆ? ಮತ್ತು ನೀವು ಬರೋಲ್ಲ ಅಂದ್ರಿ, ಅದಕ್ಕೆ ನಾನು ಹೋಗಲಿಲ್ಲ. ಅದು ಅಲ್ಲದೆಯ ಈಗ ಯಾರನ್ನೂ ಅಂತ ಏನು ಕರಿತಾ ಇಲ್ಲ, ಎಳೆ ಮಗ ಎತ್ಕೊಂಡು ನಾನು ರೆಡಿಯಾಗಿ ಹೋಗ್ಕೊಂಡು ಎಲ್ಲದತ್ತು, ಅದಕ್ಕೆ ಸುಮ್ಕಾದೆ. ಇನ್ನೊಂದು ಕಿತ ಯಾವಾಗಾರ ಮಗ ಒಂಚೂರು ದೊಡ್ಡದಾದ್ಮೇಲೆ ಹೋಗ್ಬಿಟ್ಟು ಮನ್ಗೋಗೋಷ್ರೊಳಗೆ ಹೋಗೋಣ ಅಂತ ಹೇಳಿ ಅವಂಗೆ ಹೇಳಿ ಕಳಿಸ್ದೆ. ಸರಿ ಆಯಿತು, ಮಡ್ಗನ ಫೋನಾ ಜೋಪಾನ, ಏನು ಚಿಂತೆ ಮಾಡಬೇಡ, ನಾನು ಮಾಡ್ಕೊತೀನಿ. ನೀವು ಹೇಳ್ಕೊಟ್ಟಿರೋ ಅಡುಗೆ ಈಗ ಮಾಡ್ತೀನಿ. ಚೆಂದಾಗಿ ಬಂದರೆ ನೀವೇ ಟೀಚರು, ಇಲ್ಲಾಂದರೆ ಮೊಬೈಲ್ನಾಗ ಯೂಟ್ಯೂಬ್ ಅದಲ್ಲ ಅದೇ ಟೀಚರು, ಆಯ್ತೇ? ಹಾಂ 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 ನೀವು ಮಾಡಬೇಕು, ನನ್ನ ಮೇಲೆ ಹೇಳಿರೇ. ಸರಿ ಮಡಗ್ರಿ ಫೋನ, ನಾನು ಸ್ನಾನ ಮಾಡಿಕೊಂಡು ನಾಷ್ಟ ಮಾಡ್ಬೇಕಣ. ಹ್ಞೂ ಹೆಂಗೆ ಮಾಡ್ತಾರೋ ಎಲ್ಲದನ್ನೂ. ಹೆಂಗೋ ಮನ್ಸಲ್ಲಿದ್ದ ಬಾರ್ವ ಅವಳ ಹತ್ರ ಹೇಳದ್ಮೇಕೆ ಸ್ವಲ್ಪ ಸಮಾಧಾನ ಆಯ್ತದೆ.